ಹಾಯ್ ಮಕ್ಕಳೇ, ನಮಸ್ತೆ. ಹೇಗಿದ್ದೀರಾ ಮಕ್ಕಳೇ? ಚೆನ್ನಾಗಿದ್ದೀರಾ? ಕಥೆ ಎಲ್ಲ ಕೇಳ್ತಾ ಇದ್ದೀರಾ? ಹಿಂದೆ ನಾನು ಕೂಡ ಬಂದು ನಿಮಗೆ ಕಥೆಯನ್ನು ಹೇಳಿ ನನ್ನನ್ನು ನಾನು ಪರಿಚಯ ಮಾಡ್ಕೊಂಡಿದ್ದೆ. ನಾನು ನೆನಪಿದೆಯಾ ನಿನಗೆ? ನಿಮಗಿದೆಯಾ ಮಕ್ಕಳೇ? ನನ್ನ ಹೆಸರು ಡಾಕ್ಟರ್ ಅರುಣ್ ಕುಮಾರ್ ಅಂತ. ಎಂ.ಎಂ.ಕೆ. ಮತ್ತು ಎಸ್.ಡಿ.ಎಂ. ಕಾಲೇಜಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಮಕ್ಕಳೇ, ಕತೆಗಳೆಲ್ಲ ನೀವು ಕೇಳ್ತಾ ಇದ್ದೀರಾ. ನಿಮಗೆ ಒಳ್ಳೊಳ್ಳೆ ಕತೆಗಳನ್ನು ಎಲ್ಲ ವ್ಯಕ್ತಿಗಳು, ಸಂಪನ್ಮೂಲ ವ್ಯಕ್ತಿಗಳು ಬಂದು ಕತೆ ಹೇಳ್ತಾ ಇದ್ದಾರೆ. ಅದೇ ರೀತಿ ನಾನು ಕೂಡ ಈಗ ಕಥೆಯನ್ನ ಹೇಳ್ತಾ ಇದ್ದೀನಿ. ಇವತ್ತು ನಿಮಗೆ ಇನ್ನೊಂದು ಹೊಚ್ಚ ಹೊಸ ಕಥೆಯನ್ನ ಹೊತ್ತು ತಂದಿದ್ದೇನೆ ಮಕ್ಕಳೇ. ಕಥೆಯ ಹೆಸರು ಬಂದು ಸ್ವಾಮೀಜಿ ಮತ್ತು ದೇವರು ಅಂತ. ಈ ಕಥೆಯಲ್ಲಿ ಮಕ್ಕಳೇ, ಒಬ್ಬ ಬುದ್ಧಿವಂತ ಜಾಣ್ಮೆಯ ಸ್ವಾಮೀಜಿ ಇರ್ತಾರೆ. ಒಂದು ಮಠದಲ್ಲಿ ಸ್ವಾಮೀಜಿ ಆಗಿರ್ತಾರೆ. ಆ ಸ್ವಾಮೀಜಿ ಒಂದು ದೇವರು ಆಪದ್ ಬಾಂಧವ, ಕರುಣಾಮಯಿ ಅನ್ನುವಂಥ ವಿಚಾರದ ಮೇಲೆ ಅವರು ಪ್ರವಚನವನ್ನು ನೀಡ್ತಾ ಇರ್ತಾರೆ. ಎಲ್ಲ ವ್ಯಕ್ತಿಗಳು, ಸಾವಿರಾರು ಲಕ್ಷಾಂತರ ಜನ ಬಂದು ಆ ಮಠದ ಮುಂದೆ ಕೂತು ಇವರ ಪ್ರವಚನವನ್ನ ಕೇಳ್ತಾ ಇರ್ತಾರೆ. ದೇವರು ನಿರಾಕಾರ, ಸದ್ಗುಣಿ, ದೇವರನ್ನ ನಂಬಬೇಕು, ದೇವರು ಆಪದ್ ಬಾಂಧವ, ದೇವರಿಲ್ಲದೆ ಜಗವಿಲ್ಲ ಅನ್ನುವಂಥ ಸತ್ಯವನ್ನ ಎಲ್ಲರಿಗೂ ಅರ್ಥ ಮಾಡಿಸುವಂತ ಕೆಲಸವನ್ನ ಸ್ವಾಮೀಜಿ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಆ ಊರಿನ ಕೆರೆ, ದೊಡ್ಡ ಕೆರೆ ಇತ್ತು ಆ ಊರಲ್ಲಿ. ಆ ಕೆರೆ ಒಡೆದೋಗಿ ಕೆರೆಯ ನೀರು ಮಠದ ಕಡೆ ಬರೋಕೆ, ರಭಸದಿಂದ ಬರೋಕೆ ಬರ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಜನಗಳು ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳೋಕೆ ಓಡಾಡ್ತಾ ಇರ್ತಾರೆ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ಆಗ ಜನಗಳು ಬಂದು ಸ್ವಾಮೀಜಿಗೆ, ಸ್ವಾಮೀಜಿ ಹಿಂಗೆ ಕೆರೆಯ ದಡ ಒಡೆದೋಗಿದೆ, ನೀರು ರಭಸದಿಂದ ಬರ್ತಾ ಇದೆ, ಬನ್ನಿ ಪ್ರಾಣ ಉಳಿಸ್ಕೊಳ್ಳೋಣ, ಹೊರಟೋಗೋಣ ಬನ್ನಿ ಸ್ವಾಮೀಜಿ ಅಂತ ಹೇಳಿ ಒಂದು ದೋಣಿಯನ್ನು ತಗೊಂಡು ಸ್ವಾಮೀಜಿ ಹತ್ರ ಬರ್ತಾರೆ. ಆಗ ಸ್ವಾಮೀಜಿ, ಇಲ್ಲ ಇಲ್ಲ, ನಾನಂತೂ ಬರಲ್ಲ, ನಾನು ದೇವರನ್ನ ನಂಬಿರೋನು, ದೇವರ ಮೇಲೆ ಪ್ರವಚನವನ್ನ ಮಾಡೋನು, ದೇವರು ಕರುಣಾಮಯಿ ಸದ್ಗುಣಿ, ನನ್ನನ್ನು ಅವನು ಉಳಿಸ್ತಾನೆ ಅಂತ ಹೇಳಿ ದೋಣಿಯನ್ನು ನಿರಾಕರಿಸಿ ಸ್ವಾಮೀಜಿ ಅಲ್ಲೇ ಉಳ್ಕೋತಾರೆ, ಪ್ರವಚನವನ್ನು ಮುಂದುವರಿಸ್ತಾರೆ. ಜನಗಳು ಅಲ್ಲಿಂದ ಓಡೋಗ್ತಾರೆ. ಮತ್ತೆ ನೀರು ಇನ್ನೂ ಹೆಚ್ಚಾಗುತ್ತೆ, ರಭಸದಿಂದ ನೀರು ಇನ್ನೂ ಬರೋಕ್ ಸ್ಟಾರ್ಟ್ ಆಗುತ್ತೆ. ಆಗ ಅರ್ಧ ಮಠ ನೀರಿಂದ ಆವೃತ ಆಗುತ್ತೆ, ಮಠದ ಸುತ್ತಲೂ ನೀರು ತುಂಬಿಕೊಳ್ಳುತ್ತೆ ಮಕ್ಕಳೇ. ಆಗ ಮತ್ತೆ ಜನಗಳು ಎರಡನೇ ಬಾರಿ ಬಂದು ದೋಣಿಯನ್ನು ತಗೊಬರ್ತಾರೆ ಜನಗಳು. ಸ್ವಾಮೀಜಿ ಈಗ್ಲಾರು ಬಂದ್ಬಿಡಿ, ನಾವು ಸುರಕ್ಷಿತ ಸ್ಥಳ ಕೊಟ್ಟೋಗೋಣ, ಇಲ್ಲಿದ್ರೆ ಪ್ರಾಣ ಅಪಾಯ ಇದೆ, ಈಗ ಬಂದ್ಬಿಡಿ ಸ್ವಾಮೀಜಿ ಅಂತ ಮತ್ತೆ ಇನ್ನೊಂದ್ಸರಿ ಆ ಸ್ವಾಮೀಜಿಯನ್ನ ಕೇಳ್ತಾರೆ. ಆವಾಗ್ಲೂ ಕೂಡ ಸ್ವಾಮೀಜಿ, ಇಲ್ಲ ಇಲ್ಲ, ದೇವರು ನಂಬಿರೋನ್ ನಾನು, ದೇವರು ನನಗೆ ಅನ್ಯಾಯ ಮಾಡಲ್ಲ, ದೇವರು ನನ್ ಖಂಡಿತ ಉಳಿಸ್ತಾನೆ, ನಾನು ದೇವ್ರ ಮೇಲೆ ಪ್ರವಚನ ಮಾಡ್ತಾ ಇರೋನು, ನಾನು ದೇವ್ರನ್ನ ಅತಿಯಾದ ನಂಬಿಕೆ ಇದೆ ದೇವ್ರ ಮೇಲೆ ನನಗೆ, ಹಾಗಾಗಿ ದೇವ್ರು ನಾನು ಉಳಿಸೇ ಉಳಿಸ್ತಾನೆ ಅಂತ ಅನ್ಕೊಂಡ ಸ್ವಾಮೀಜಿ ಎರಡನೆಯ ಬಾರಿಯೂ ಕೂಡ ದೋಣಿಯ ಹತ್ತಲು ನಿರಾಕರಿಸಿ ಅಲ್ಲೇ ಉಳ್ಕೋತಾರೆ. ಈ ಸಂದರ್ಭದಲ್ಲಿ ಆ ಕೆರೆಯ ನೀರು ಇನ್ನೂ ರಭಸದಿಂದ ಹರಿಯೋಕೆ ಪ್ರಾರಂಭ ಆಗುತ್ತೆ ಮಕ್ಕಳೇ. ನೀರು ಇನ್ನೂ ರಭಸದಿಂದ ಹರ್ಕೊಂಡ್ಬಂದು ಹೆಚ್ಚು ಕಡಿಮೆ ಆ ಮಠವನ್ನೇ ಮುಚ್ಚೋಗು ಲೆವೆಲ್ಗೆ ನೀರು ಬಂದು ನಿಂತ್ಕೊಳ್ಳುತ್ತೆ. ಸ್ವಾಮೀಜಿಗೆ ಭಯ ಪ್ರಾರಂಭ ಆಗುತ್ತೆ. ಅಯ್ಯೋ ಏನ್ ಮಾಡೋದು ನಾನು ಈಗ ಅಂತ ಯೋಚನೆ ಮಾಡಿ ಮಠದ ಮೂಲೆ ಮೇಲೆ, ಮಠದ ಮೇಲೆ ಹತ್ತಿ ಅವರು ಕೂತ್ಕೋತಾರೆ. ಆದ್ರೂ ನೀರಿನ ರಭಸ ಇನ್ನೂ ಹೆಚ್ಚಾಗಿ ಬರ್ತಾನೆ ಇರುತ್ತೆ. ಆಗ್ಲೂ ದೊಡ್ಡ ದೋಣಿಯನ್ನ ತಗೊಂಡು ಜನಗಳು ಅಲ್ಲಿಗೆ ಬರ್ತಾರೆ. ಸ್ವಾಮೀಜಿ ಈಗ್ಲಾರು ಬಂದ್ಬಿಡಿ, ದಯವಿಟ್ಟು, ನೀರು ತುಂಬಾ ಬಂದ್ಬಿಟ್ಟಿದೆ, ಮಠವೇ ಮುಳುಗೋಗ್ತಾ ಇದೆ, ಇನ್ನೇನು ಉಳ್ಕೊಳಕ್ ಸಾಧ್ಯವೇ ಇಲ್ಲ, ಬಂದ್ಬಿಡಿ ಸ್ವಾಮೀಜಿ, ಈಗ್ಲಾರು ನಾವು ಬೇರೆ ಕಡೆ ಹೊಟ್ಟೋಗೋಣ, ಪ್ರಾಣ ಉಳಿಸ್ಕೊಬಿಡೋಣ, ಪ್ರಾಣ ಒಂದಿದ್ರೆ ನಾವು ಇನ್ನೇನಾದ್ರೂ ಮಾಡ್ಬೋದು, ಬನ್ನಿ ನೀವು ಅಂತ ಸ್ವಾಮೀಜಿಯನ್ನ ಕರೀತಾರೆ ಮಕ್ಳೇ. ಆದ್ರೆ ಆಗ್ಲೂ ಕೂಡ ಸ್ವಾಮೀಜಿ ಇಲ್ಲ ಇಲ್ಲ, ನಾನು ದೇವ್ರ ಮೇಲೆ ಅತಿಯಾದ ನಂಬಿಕೆ ಹೊಂದಿರುವಂತ ಭಕ್ತ, ನಾನು ದೇವ್ರ ಮೇಲೆ ಪ್ರವಚನವನ್ನ ನೀಡ್ತಾ ಇದ್ದೀನಿ, ದೇವರು ಆಪತ್ ಬಾಂಧವ, ಕರುಣಾಮಯಿ, ಅವನು ನಮ್ಮನ್ನ ನಂಬಿದವ್ರನ್ನ ಅವನ್ ಕೈ ಬಿಡಲ್ಲ, ಅವನ್ನ ಕಾಪಾಡೇ ಕಾಪಾಡ್ತಾನೆ ಅನ್ನುವಂತ ಧೈರ್ಯ ನನ್ನಲ್ಲಿದೆ, ನಾನಂತೂ ಬರಲ್ಲ ಅಂತ ಮೂರನೇ ಬಾರಿ ಕೂಡ ಸ್ವಾಮೀಜಿ ದೋಣಿಯನ್ನ ನಿರಾಕರಿಸ್ಬಿಡ್ತಾರೆ. ಕೊನೆಗೆ ನೀರು ಅತಿಯಾಗಿ ತುಂಬಿಕೊಳ್ಳುತ್ತೆ, ಮಠವೇ ತುಂಬೋಗುತ್ತೆ, ಮಠದ ಮೇಲೂ ಕೂಡ ನೀರು ಅತಿಯಾಗಿ ಬಂದು ಕೊನೆಗೆ ಸ್ವಾಮೀಜಿಯು ಕೂಡ ನೀರಲ್ಲಿ ಮುಳುಗಿ ಸತ್ತೋಗ್ತಾರೆ. ಸತ್ ಮೇಲೆ ಸ್ವಾಮೀಜಿ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ. ಸ್ವರ್ಗಕ್ಕೆ ಹೋಗಿ ಅಲ್ಲಿ ದೇವರನ್ನ ಭೇಟಿ ಆಗ್ತಾರೆ. ದೇವರನ್ನ ಭೇಟಿಯಾಗಿ ಮಕ್ಕಳೇ ಸ್ವಾಮೀಜಿ ದೇವರನ್ನ ಪ್ರಶ್ನೆ ಮಾಡ್ತಾರೆ. ದೇವರೇ, ನಾನು ನಿನ್ನನ್ನು ಎಷ್ಟು ನಂಬಿದ್ದೆ, ನಿನ್ ಮೇಲೆ ಪ್ರವಚನವನ್ನ ಮಾಡ್ತಿದ್ದೆ, ನೀನು ಕರುಣಾಮಯಿ ಆಪದ್ ಬಾಂಧವ ಅಂತ ನಾನು ಜನಕ್ಕೆಲ್ಲ ಬೋಧನೆಯನ್ನ ಮಾಡ್ತಿದ್ದೆ, ನೀನು ನನ್ನನ್ನ ನೀರಲ್ಲಿ ನಾನು ಮುಳುಗಿ ಸಾಯ್ಬೇಕಾದ್ರೆ ನನ್ನನ್ನ ನೀವು ಉಳಿಸ್ಲೇ ಇಲ್ಲ, ಏಕೆ ದೇವ್ರೇ ನೀನು, ನಿನ್ನನ್ನ ನಾನು ಇಷ್ಟೊಂದು ನಂಬಿದ್ದು ತಪ್ಪಾಯ್ತಾ, ಯಾಕೆ ನಾನು ಉಳಿಸೋಕ್ ಆಗ್ಲಿಲ್ಲ ನಿನ್ ಕೈಲಿ, ನನ್ನನ್ನೇ ಉಳ್ಸೋಕ್ ಆಗ್ಲಿಲ್ವಲ್ಲ ನೀನು, ದೇವರನ್ನ ಇಷ್ಟು ನಂಬಿರೋನ್ನ ಇನ್ನು ಬೇರೆಯವ್ರನ್ನ ಹೆಂಗ್ ಕಾಪಾಡ್ತೀಯಾ ದೇವ್ರೇ ನೀನು ಅಂತ ದೇವರಿಗೆ ಪ್ರಶ್ನೆಯನ್ನ ಸ್ವಾಮೀಜಿ ಹಾಕ್ತಾರೆ. ಆಗ ಆ ದೇವರು ನಗ್ತಾ ಹೇಳ್ತಾನೆ, ನಿನಗೆ ನಾನು ನಿನ್ನ ಸಹಾಯಕ್ಕೆ ನಾನು ಬಂದೆ, ಆದ್ರೆ ನೀನು ನನ್ನ ಗುರುತಿಸ್ಲಿಲ್ಲ ಆ ಭಕ್ತ ಅಂತ ಹೇಳ್ತಾನೆ. ಆಗ ಹೆಂಗ್ ಬಂದೆ ನೀನು, ನನ್ಗೆ ಗೊತ್ತಾಗ್ಲೇ ಇಲ್ವಲ್ಲ ಅಂತ ಆ ಸ್ವಾಮೀಜಿ ಹೇಳಿದಾಗ, ನಿನಗೆ 3 ಬಾರಿ ನಾನು ದೋಣಿಯನ್ನ ನಿನ್ನ ಸಹಾಯಕ್ಕೆ ನಾನು ಕಳಿಸ್ಕೊಟ್ಟೆ, ಆದ್ರೆ ನೀನು 3 ಬಾರಿಯೂ ಕೂಡ ಅದನ್ನ ನಿರಾಕರಿಸ್ಬಿಟ್ಟೆ, ನೀನ್ ನನ್ನ ಜೊತೆ ಬರೋಕೆ ಸಿದ್ಧನಾಗ್ಲೇ ಇಲ್ಲ, ಹಂಗಾಗಿ ನೀನು ಸಾವಿಗೀಡಾಗ್ಬೇಕಾಯ್ತು, ನಾನು 3 ಬಾರಿಯೂ ಕೂಡ ನಿನ್ನ ಸಹಾಯಕ್ಕೆ ಬಂದೆ, ನಿನ್ಗದು ಗೊತ್ತೇ ಆಗ್ಲಿಲ್ಲ ಅಂತ ದೇವರು ಹೇಳ್ತಾನೆ. ಆಗ ಸ್ವಾಮೀಜಿಗೆ ಅರಿವಾಗುತ್ತೆ, ಹೌದು ನಾನು ನಿರಾಕರಿಸದಂತೂ ಸತ್ಯ ಅಂತ. ಹಂಗಾಗಿ ಮಕ್ಕಳೇ, ಈ ಕಥೆಯಿಂದ ನಿಮ್ಗೆ ಏನ್ ಅರ್ಥ ಆಗುತ್ತೆ? ದೇವರು ತಾನೇ ದೇವರೇ ಬಂದು ಸಹಾಯ ಮಾಡ್ಬೇಕು ಅಂತ ಏನಿಲ್ಲ. ದೇವರು ಬೇರೆ ಬೇರೆ ರೂಪದಲ್ಲಿ, ಜನಗಳ ರೂಪದಲ್ಲಿ, ಬೇರೆ ಬೇರೆ ಇನ್ನಿತರ ರೂಪದಲ್ಲಿ ದೇವರು ಬಂದು ನಮಗೆ ಸಹಾಯವನ್ನ ಮಾಡ್ತಾನೆ. ಅದನ್ನ ಗುರುತಿಸುವ ಜಾಣ್ಮೆ, ತಾಳ್ಮೆ, ಸಹನೆ ಅದನ್ನ ಕಾಣುವಂತ ದೈವತ್ವ ನಮ್ಮಲ್ಲಿ ಇರಬೇಕು ಮಕ್ಕಳೇ. ಹಂಗಾಗಿ ನಾವು ದೇವರೇ ಇಲ್ಲ, ದೇವರೇ ಬಂದು ನಮ್ಮನ್ನ ಕಾಪಾಡಬೇಕು ಅನ್ನುವಂತ ಸಿದ್ಧಾಂತಕ್ಕೆ ಒಳಗಾಗಿ ನಾವು ಪ್ರಾಣವನ್ನ ಚೆಲ್ಲಬಾರ್ದು. ದೇವರು ಎಲ್ಲಾ ಬೇರೆ ಬೇರೆ ರೂಪದಲ್ಲಿ ಬಂದು ನಮ್ಮನ್ನ ಕಾಪಾಡ್ತಾನೆ ಅನ್ನೋದು ಈ ಕಥೆಯ ಒಟ್ಟಾರೆ ನೀತಿ ಮಕ್ಕಳೇ. ಹಂಗಾಗಿ ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಮಕ್ಕಳೇ. ಹಂಗಾಗಿ ನೀವು Chaaru ಟ್ರಸ್ಟ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮತ್ತೆ ಸಿಗೋಣ ಮಕ್ಕಳೇ. ಎಲ್ಲರಿಗೂ ಬಾಯ್ ಬಾಯ್.